ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ರೈತರು ಕೃಷಿ ಭೂಮಿಯನ್ನು ಉಳಿಸಿಕೊಡಿ, ನಾವು ಬದುಕು ಕಟ್ಟಿಕೊಂಡಿರುವ ಭೂಮಿಯನ್ನು ನಮ್ಮಿಂದ ಕಿತ್ತುಕೊಂಡು ನಮ್ಮನ್ನು ಅನಾಥರನ್ನಾಗಿ ಮಾಡಬೇಡಿ ಎಂದು ರೈತರು ಸಾವಿರದ ನೂರ ಮೂರು ದಿನಗಳಿಂದ ನಿರಂತರವಾಗಿ ಹೋರಾಟ ನಡೆಸುತ್ತಿದ್ದರೂ ಸರ್ಕಾರ ಹಲವು ಸುತ್ತಿನ ಮಾತುಕತೆಗಳ ನಂತರವೂ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿರುವ ಕಾರಣ ರೈತರು ಆಕ್ರೋಶಗೊಂಡು ವಿಷ ಕುಡಿಯುವ ಹಂತಕ್ಕೆ ಹೋಗಿದ್ದಾರೆ. ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳಿಗೆ ಸೇರಿದ ಒಂದು ಸಾವಿರ ಏಳ್ನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿರುವ ಸರ್ಕಾರದ ಕ್ರಮವನ್ನು ವಿರೋಧಿಸುತ್ತಿರುವ ರೈತರು ಯಾವುದೇ ಕಾರಣಕ್ಕೂ ಭೂಮಿ ಕೊಡುವುದಿಲ್ಲವೆಂದು ಪಟ್ಟು ಹಿಡಿದಿದ್ದಾರೆ. ಈ ನಡುವೆ ಸರ್ಕಾರ ಮೂರು ಗ್ರಾಮಗಳನ್ನು ಹೊರತುಪಡಿಸಿ ಉಳಿದ ಗ್ರಾಮಗಳ ಭೂಮಿಗಳನ್ನು ಸ್ವಾಧೀನಪಡಿಸಿಕೊಳ್ಳುವುದಕ್ಕೆ ಎಲ್ಲ ಸಿದ್ಧತೆಗಳು ಮಾಡಿಕೊಂಡಿದೆ ಎಂದು ಗೊತ್ತಾಗುತ್ತಿದ್ದಂತೆ ಆಕ್ರೋಶಗೊಂಡು ಸರ್ಕಾರದ ವಿರುದ್ಧ ತಮ್ಮ ಹೋರಾಟವನ್ನು ತೀವ್ರಗೊಳಿಸಲು ಮುಂದಾಗಿದ್ದಾರೆ. ಗುರುವಾರ ರೈತರು ಅನ್ನಕ್ಕೆ ವಿಷ ಬೆರೆಸಿಕೊಂಡು ತಿನ್ನಲು ಮುಂದಾದಾಗ ಪೊಲೀಸರು ತಕ್ಷಣ ತಡೆದದ್ದರಿಂದ ಭಾರೀ ಅನಾಹುತ ತಪ್ಪಿದೆ. ವೆಂಕಟೇಶಪ್ಪ ಎಂಬ ರೈತ ವಿಷ ಮಿಶ್ರಿತ ಅನ್ನ ತಿಂದು ತೀವ್ರ ಅಸ್ವಸ್ಥನಾಗಿದ್ದು ಸೂಕ್ತ ಚಿಕಿತ್ಸೆಗೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಭೂ ಸ್ವಾಧೀನದ ವಿಚಾರವಾಗಿ ಸಚಿವ ಕೆಎಚ್ ಮುನಿಯಪ್ಪ ಅವರೊಂದಿಗೆ ಚರ್ಚೆ ನಡೆಸಲು ಬೆಂಗಳೂರಿಗೆ ಹೊರಟಿದ್ದ ರೈತರನ್ನು ಪೊಲೀಸರು ಚನ್ನರಾಯಪಟ್ಟಣ ಪಟ್ಟಣದಲ್ಲೇ ತಡೆದದ್ದರಿಂದ ಆಕ್ರೋಶಗೊಂಡಿದ್ದ ರೈತರು ಮತ್ತು ಪೊಲೀಸರೊಂದಿಗೆ ತೀವ್ರ ಮಾತಿನ ಚಕಮಕಿ ನಡೆಯಿತು. ಪೊಲೀಸರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪೊಲೀಸರು ಬೆಂಗಳೂರಿನ ಕಡೆಗೆ ಹೋಗದಂತೆ ರೈತರನ್ನು ತಡೆದು ನಿಲ್ಲಿಸುತ್ತಿದ್ದಂತೆ ಆಕ್ರೋಶಗೊಂಡ ರೈತರು ತಾವು ಪ್ರಯಾಣಕ್ಕಾಗಿ ಸಿದ್ಧಪಡಿಸಿಕೊಂಡಿದ್ದ ಅನ್ನದ ಪಾತ್ರೆಗೆ ವಿಷ ಬೆರೆಸಿ ತಿನ್ನಲು ಮುಂದಾಗಿದ್ದಾರೆ. ಈ ವೇಳೆ ಡಿವೈಎಸ್ಪಿ ರವಿ ಸೇರಿದಂತೆ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಪೊಲೀಸ್ ಸಿಬ್ಬಂದಿಯ ಮುಂಜಾಗ್ರತೆಯಿಂದಾಗಿ ಹೆಚ್ಚು ಮಂದಿ ರೈತರು ವಿಷ ಮಿಶ್ರಿತ ಅನ್ನ ತಿನ್ನದಂತೆ ತಡೆದಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಜೀವನ ರೂಪಿಸಿಕೊಂಡಿರುವ ಭೂಮಿಗಳನ್ನು ಸ್ವಾಧೀನಪಡಿಸಿಕೊಳ್ಳಬೇಡಿ, ಈಗಾಗಲೇ ಸ್ವಾಧೀನವಾಗಿರುವ ಭೂಮಿಯನ್ನು ಕೈಗಾರಿಕೆಗಳಿಗಾಗಿ ಉಪಯೋಗ ಮಾಡಿಕೊಳ್ಳಲಿ, ಹಿಂದೆ ಸ್ವಾಧೀನಪಡಿಸಿಕೊಂಡಿರುವ ಜಮೀನುಗಳಲ್ಲಿ ಇದುವರೆಗೂ ಕೈಗಾರಿಕೆಗಳು ಸ್ಥಾಪನೆಯಾಗಿಲ್ಲ. ಪುನಃ ಒಂದು ಸಾವಿರ ಏಳ್ನೂರ ಎಪ್ಪತ್ತೇಳು ಎಕರೆ ಪ್ರದೇಶದಲ್ಲಿನ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವುದೇಕೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ನಮ್ಮ ಭೂಮಿಯನ್ನು ಸ್ವಾಧೀನ ಪ್ರಕ್ರಿಯೆಯಿಂದ ಕೈ ಬಿಡದಿದ್ದರೆ ನಮ್ಮ ಹೋರಾಟ ಉಗ್ರವಾಗಲಿದೆ ಎಂದು ಎಚ್ಚರಿಕೆ ನೀಡಿದರು. M Muninarayana, S P M news, Devanahalli.
ನಾವು ಕೆ ಎಚ್ ಮುನಿಯಪ್ಪನವ್ರ ಮತ್ತೆ ಹೋಗಕ್ಕ ಅದಕ್ಕ ಪೊಲೀಸ್ ದೌರ್ಜನ್ಯದಿಂದ ನಮ್ನೆಲ್ಲ ಅಡ್ಡಾಕವ್ರಿ ಇಲ್ಲಿ. ಯಾ ಯಾ ಪೊಲೀಸು, ಯಾ ಜಫೇದಾರು, ಯಾ ಮಿನಿಸ್ಟರ್ ಬಂದ್ರು ನಮ್ ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ. ಅದಕ್ಕೆ ನಾವು ಹೋಗೋ ಅನ್ನ ನಿಲ್ಹಾಕೊಂಡು ಇಲ್ಲಿ ಅಡ್ಡಾಕೊಂಡವ್ರೆ. ಆ ಬಾಳ್ದಾಲು ತಕೊಂಡ್ ಬಂದ್ ಮಡ್ಕೊಂಡವ್ರೆ. ಎಲ್ಲ ತಿಂದ್ಬಿಟ್ಟು ಇಲ್ಲೇ ಮಲ್ಕೋತೀರಿ.
ಅದೆಷ್ಟು ಜನ ಅರೆಸ್ಟ್ ಮಾಡೋಣ ಮಾಡ್ಲಿ, ಇಲ್ಲ ಇಲ್ಲೇ ಸಾಯನ ಸಾಯ್ತೀರಿ, ಅದೇನೇನ್ ಮಾಡ್ತಾರ ಮಾಡ್ಲಿ. ಇವ್ರು ಹೇಳಿದ್ದೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ನಮ್ಗ್ ಸಾಕಾಗದೆ. ತಟ್ಟೆಗಳು ಎತ್ಕೊಂಡು ಹೋಗೋಣ ಅಮ್ಮ ಅಪ್ಪ ಅಂತ ನಾವು.
ಮಾಡ್ತಾ ಇದ್ರಿ?
ವರ್ಷದ ಮೇಲೆ ನೂರ ಎರಡು ಮೂರ್ ದಿನ ಆಗೈತೆ. ಅಲ್ಲ, ಮೂರ್ ಮೂರ್ ವರ್ಷದ ಮೇಲೆ ಸಾವಿರದ ನೂರ ಮೂರ್ ದಿನ ಆಗೈತಿ ಇವತ್ಕ.
ಹಾಂ
ಯಾವ ನ್ಯಾಯಸ್ಥನಾಗ್ಲಿ, ಎಲ್ಲ ಯಾವ ಜವಾಬ್ದಾರ ಆಗ್ಲಿ, ಯಾವ ಕಮಿಷನರ್ ಆಗ್ಲಿ, ಯಾರು ಕೊಡ್ಸ್ಯಾರ ನಮ್ಗ್ ನ್ಯಾಯ?
ಹಾಂ
ಯಾರು ಕೊಡ್ಸಿಲ್ಲ ನ್ಯಾಯ.
ಹಾಂ
ಅದಕ್ಕೆ ನಾವು ಹೋಗೋಣ, ಮಿನಿಸ್ಟರ್ ಮಂತಕ್ ಹೋಗೋಣ ಅಂದ್ರೆ ಇವತ್ತು ನಮ್ನ ಪೊಲೀಸರು ದೌರ್ಜನ್ಯ ಮಾಡಿ ಅಡ್ಡಾಕ್ತಾವ್ರೆ. ಅದೆಷ್ಟ್ ಜನ ಇಲ್ಲ ಅರೆಸ್ಟ್ ಮಾಡ್ಲಿ, ಇಲ್ಲ ಇಲ್ಲೇ ಸಾಯ್ಲಿ, ಅದೇನ್ ಮಾಡ್ತಾರ ಮಾಡ್ಲಿ. ನಾವು
ಎಲ್ಲಿ ಹೋಗ್ತಾ ಇದ್ರಿ ನೀವು ಇವಾಗ? ಎಲ್ಲಿಗೆ ಹೋಗ್ತಾ ಇದ್ದಿದ್ದು?
ನಾವು ಕೆ ಎಚ್ ಮುನಿಯಪ್ಪನ ಮನೆ ಹತ್ರಕ್ಕ.
ಹಾಂ, ಮುಂದೆ
ಹಾ, ಮುಂದೆ ವಾ, ಅದೇ ಏನ್ ಮಾಡ್ತಾರ ಬಾಣ, ಇಲ್ಲ ಅರೆಸ್ಟ್ ಮಾಡ್ತಾರ, ಇಲ್ಲ ಸಾಯನ, ಯಾವ್ದೋ ಒಂದು ಮಾಡೋಣ. ಹಾ, ನಮ್ಮ ಹೆಸರು ಮುನಿಯಂತಮ್ಮ ಅಂತ.
ನಿಮ್ಮ ಹೆಸರು? ಅಲ್ಲಿ
ಇವತ್ತು ಉಸ್ತುವಾರಿ ಸಚಿವರು ಗುರುವಾರ ನಿಮ್ಮ ಸಮಸ್ಯೆನ ಅಂತಿಮವಾಗಿ ಬಗೆಹರಿಸ್ತೀವಿ ಅಂತ ಹೇಳಿದ್ರೆ, ಅಂದ್ರೆ ಇವತ್ತಿನ ದಿನಕ್ಕೆ ನಾವು ಆ ಕಾರಣಕ್ಕೆ ರೈತ ನಿಯೋಗ ಇಲ್ಲಿಂದ ಹೊರಟಿದ್ವಿ. ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟದ ಧರಣಿ ಸ್ಥಳದಿಂದ ಇಲ್ಲಿಂದ ಹೊರಟಿದ್ವಿ ನಾವು. ಇವತ್ತು ಏಕಾಏಕಿ ಬಂದು ಪೊಲೀಸ್ನವರು ನಮ್ಮನ್ನು ನಿಮ್ಗೆ ಯಾವ ಯಾವುದೇ ಕಾರಣಕ್ಕೂ ಬಿಡಕ್ಕೆ ನಮಗೆ ಪರ್ಮಿಷನ್ ಇಲ್ಲ, ನಮಗೆ ಮೇಲಿಂದ ಆರ್ಡರ್ ಬಂದಿದೆ, ಆದ ಕಾರಣಕ್ಕೆ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಮಂತ್ರಿಗಳ ಈ ಒಂದು ವರ್ತನೆ ನಾವು ಯಾವುದೇ ಕಾರಣಕ್ಕೂ ಸಹಿಸೋಕ್ಕಾಗಲ್ಲ. ಎರಡು ವರ್ಷದಿಂದ ಮಂತ್ರಿಗಳ ಒಂದು ಈ ವರ್ತನೆ ಸಹಿಸ್ಕೊಂಡು ತಾಳ್ಮೆಯಿಂದ ಇದ್ದೀವಿ. ಇವತ್ತೇನಾದರೂ ನಮ್ಮ ರೈ ನಮ್ಮ ಜೊತೆ ಮಂತ್ರಿಗಳು ಸಭೆ ಮಾಡಿಲ್ಲ ಅಂತಂದ್ರೆ ನಾವು ಯಾವುದೇ ಒಂದು ನಿರ್ಧಾರಕ್ಕೂ ನಾವು ಸಿದ್ಧವಾಗಿದ್ದೀವಿ. ಸಾಯೋದಕ್ಕೂ ರೆಡಿ. ಯಾವುದೇ ಒಂದು ತೀರ್ಮಾನ ತಗೊಂಡು ಸರ್ಕಾರ ಅರೆಸ್ಟ್ ಮಾಡುತ್ತಾ ಮಾಡಲಿ, ಇಲ್ಲ ಜೈಲಿಗೆ ಹಾಕುತ್ತಾ ಹಾಕ್ಲಿ, ಇಲ್ಲ ಗೋಲಿಬಾರ್ ಮಾಡಲಿ, ನಾವು ಎಲ್ಲದಕ್ಕೂ ಸಿದ್ಧವಾಗಿದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಭೂಮಿನ ಬಿಡಲ್ಲ ಅಂತ ಅಂದ್ಬಿಟ್ಟು ತೀರ್ಮಾನ ತಗೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಇವತ್ತು ಸಭೆ ಬಗೆಹರಿ ಸಭೆ ನಡೀತಿದ್ದು ಮಂತ್ರಿಗಳ ಜೊತೆ ನಮ್ಮ ಸಮಸ್ಯೆ ಬಗೆಹರಿದ್ದೀವಿ. ಯಾವುದೇ ಕಾರಣಕ್ಕೂ ವಾಪಸ್ ಹೋಗಲ್ಲ.
ಇಲ್ಲಿ ಯಾಕೆ ಸರ್ ಎಲ್ಲ ಜನ ಈಗ ಸೇರಿದ್ದಾರೆ?
ಅಂದ್ರೆ ಇಲ್ಲಿ ಚನ್ನರಾಯಪಟ್ಟಣ ಪೊಲೀಸರು ಇಲ್ಲಿ ನಮ್ಮನ್ನ ಇಲ್ಲಿಂದ ಧರಣಿ ಸ್ಥಳದಿಂದ ಹೊರಡಕ್ಕೆ ಯಾರನ್ನೂ ಬಿಡ್ತಾ ಇಲ್ಲ.
ಹಾಂ,
ಆ ಕಾರಣಕ್ಕೆ ನಾವು ಇಲ್ಲೇ ಕೂತಿದ್ದೀವಿ, ರೋಡಲ್ಲೇ ಕೂತಿದ್ದೀವಿ. ಆಯ್ತು, ಕರ್ತೀವಿ, ಯಾರನ್ನೂ ಕರ್ತೀವಿ ಅಂತ ಹೇಳ್ತಿದ್ದಾರೆ ಅಧಿಕಾರಿಗಳನ್ನ ಕರ್ಸ್ಲಿ ಅಥವಾ ಮಿನಿಸ್ಟರ್ ಬರೋವರೆಗೂ ಸಮಸ್ಯೆ ಬಗೆಹರಿಸೋರ್ಗು ನಾವು ಹೋಗಲ್ಲ ಇಲ್ಲಿ.
ಈಗ ನಿಮ್ಮ.
ಈಗ ಒಂದು ಹತ್ತು ನಿಮಿಷ ನೋಡ್ತೀವಿ. ಈಗ ಪೊಲೀಸ್ನವರು ಇದೇ ಒಂದು ಇದನ್ನ ನಿರ್ಧಾರನ ಅವ್ರು ತಗೊಳ್ಳೋದಾದ್ರೆ ನಮ್ಮ ನಿರ್ಧಾರ ನಾವು ಸಮಿತಿ ತೀರ್ಮಾನ ಮಾಡ್ತೀವಿ. ನಮ್ ಏನ್ ಬೇಕು ಮಾಡ್ಬೇಕು ಅಂತ ನಮ್ಮ ಸಮಿತಿ ತೀರ್ಮಾನ ಆಗುತ್ತೆ, ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ರೈತ ವಿರೋಧಿ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಕೊಡುವುದಿಲ್ಲ, ಕೊಡುವುದಿಲ್ಲ, ಭೂಮಿಯನ್ನು ಕೊಡುವುದಿಲ್ಲ, ಭೂಮಿಯನ್ನು ಕೊಡುವುದಿಲ್ಲ, ರಕ್ತವನ್ನ ಕೊಡುತ್ತೇವೆ, ಭೂಮಿಯನ್ನು ಬಿಡುವುದಿಲ್ಲ, ರಕ್ತವನ್ನ ಚೆಲ್ಲುತ್ತೇವೆ, ಭೂಮಿಯನ್ನು ಪಡೆಯುತ್ತೇವೆ, ರಕ್ತವನ್ನ ಚೆಲ್ಲುತ್ತೇವೆ, ಭೂಮಿಯನ್ನು ಪಡೆಯುತ್ತೇವೆ. ರೈತ ಭೂ ಸ್ವಾಧೀನ ವಿರೋಧಿ.